ಎಲ್ಲ ಹಸುಗಳನ್ನು ನಾವು ಫ್ರೀ ಬಿಟ್ಟಿದ್ದೀವಿ. ಎಲ್ಲರೂ ಹಳ್ಳಿ ಕಡೆ ರೈತರು ಏನು ಮಾಡ್ತಾರೆ, 15 1 ತಿಂಗಳು 2 ತಿಂಗಳವರೆಗೂ ಅವಕ್ಕೆ ನೀರೇ ಕೊಡಲ್ಲ. ನಾವು 35ರಿಂದ 40 kg food ಬೇಕು ಪ್ರತಿದಿನ. 60ರಿಂದ 120 ಲೀಟ್ರ್ ನೀರು ಬೇಕು. ಹಂಗೆ ಸ್ಮೆಲ್ ಇಲ್ಲ, ನೊಣಗಳಿಲ್ಲ. 10ರಿಂದ 12 ತಿಂಗಳಲ್ಲಿ ಈಟಿಗೆ ಬಂದಿರ್ತವೆ.
ಈ ಸಿಕ್ಕಾಪಟ್ಟೆ ರೈತರಲ್ಲಿ ಗಬ್ಬನಿಲ್ಲ, ಹಸುಗಳು ಗಬ್ಬ ನಿಲ್ತಿಲ್ಲ ಅನ್ನೋ ಕಾರಣಕ್ಕೇನೆ ತುಂಬಾ ಬೇರೆ ಬೇರೆ ಕಾರಣಕ್ಕೆ ಮಾರ್ತಿದ್ದಾರೆ ಅದನ್ನ.
ನಮ್ಮದು ಸಾಹಿವಾಲ್ ತಳಿ, ಇದು ಗುಜರಾತ್ ತಳಿ. ಒಂದು ಹಸುನಲ್ಲಿ ನಾವು 12ರಿಂದ 13 ಕರು ಪಡಿಬೋದು. ನಮ್ಮ AkshayaKalpa ಮಾಡೆಲ್ ಫಾರ್ಮ್ ನೀವು ನೋಡ್ಬೋದು. ನಮ್ಮಲ್ಲಿ ಯಾವ ಹಸುಗಳನ್ನು ನಾವು ಟೈ ಮಾಡಿಲ್ಲ, ಎಲ್ಲ ಹಸುಗಳನ್ನು ನಾವು ಫ್ರೀ ಬಿಟ್ಟಿದ್ದೀವಿ. ಯಾವಕ್ಕೂ ನಾವು ಹಗ್ಗ ಮುಗ್ದಾರ ಏನೂ ಹಾಕಿಲ್ಲ. ನಮ್ಮಲ್ಲಿ ಕೆಲವು ಪ್ರೋಟೋಕಾಲ್ಸ್ನ ಫಾಲೋ ಮಾಡ್ತೀವಿ. ನಾವು ಫಾರ್ಮ್ ಒಳಗಡೆ ಎಂಟ್ರಿ ಆಗೋದಕ್ಕೂ ಮುಂಚೆ ಒಂದು ಪೊಟ್ಯಾಷಿಯಂ ಪರ್ಮಾಂಗನೇಟನ್ನು ಸೊಲ್ಯೂಷನ್ನ ಯೂಸ್ ಮಾಡ್ತೀವಿ. ಅದನ್ನು ಡಿಪ್ ಮಾಡಿ ನಾವು ಒಳಗಡೆ ಬರ್ತೀವಿ. ಯಾಕೆ ಅಂದರೆ ನಮ್ಮಲ್ಲಿ ಬ್ಯಾಕ್ಟೀರಿಯಾಸ್ ಇರ್ತವೆ ಕಾಲಲ್ಲಿ, ಅದರಿಂದ ಬೇರೆ ನಮ್ಮ ಹಸುಗಳಿಗೆ ಯಾವಕ್ಕೂ ಇನ್ಫೆಕ್ಷನ್ ಆಗಬಾರ್ದು ಅಂತ ಡಿಸ್ಇನ್ಫೆಕ್ಟೆಂಟ್ ಥರ ನಾವು ಅದನ್ನು ಯೂಸ್ ಮಾಡ್ತೀವಿ. ನೀವು ನೋಡ್ಬೋದು ನಮ್ಮಲ್ಲಿ ಜೆರ್ಸಿ ಹಸು, ಇದು ನಾವೇನು ವೈಟ್ ಆ್ಯಂಡ್ ಬ್ರೌನ್ ಕಲರ್ ಏನಿದೆ ಇದು ಜೆರ್ಸಿ ಅಂತ ಕರಿತೀವಿ. Black colour and white colour ಏನಿದೆ ಇದು HF ಅಂತ ಕರಿತೀವಿ, ಆಲ್ಸ್ಟ್ರೀನ್ ಫ್ರಿಷಿಯನ್. ನೀವು ನೋಡ್ಬೋದು ಆ ಕಡೆ ವೈಟ್ ಕಲರ್ ಹಾರ್ನ್ಸ್ ಇದಾವೆ, ಅವೆಲ್ಲ ನಮ್ದು ಕರ್ನಾಟಕದ ತಳಿಗಳು, ದೇಸಿ ಬ್ರೀಡ್, ಲೋಕಲ್ ಬ್ರೀಡ್ಸ್ ಆಯಿತಾ. ನೆಕ್ಸ್ಟು ನಮ್ಮಲ್ಲಿ ಆ ಕಡೆ ಇರ್ಬೋದು, ನಮ್ಮಲ್ಲಿ ತುಂಬ ಸೆಗ್ರಿಗೇಷನ್ ಮಾಡಿದ್ದೀವಿ. ಸೆಗ್ರಿಗೇಷನ್ ಅಂತಂದರೆ ಒಂದು ಹಸು ಅಂತ ತೊಗೊಂಡ್ರೆ ನಾವು ಯಾವ ಹಸುಗಳು ನೀವು ನೋಡ್ಬೋದು, ಎಲ್ಲ ಹಸುಗಳನ್ನು ಫ್ರೀ ಬಿಟ್ಟಿದ್ದೀವಿ. ಒಂದು ಕಡೆ ಫೀಡ್ ಹಾಕಿರ್ತೀವಿ, ಫೀಡ್ ತಿನ್ನುತ್ತೆ. ನೆಕ್ಸ್ಟ್ ಅಲ್ಲೆಲ್ಲ ವಾಟರ್ ಟಬ್ಬಲ್ಲಿ ನೀರು ಇಟ್ಟಿದ್ದೀವಿ. ನಮ್ಮಲ್ಲಿ ಕ್ಲೀನ್ ಮಿಲ್ಕ್, ನಾವು ಕ್ಲೀನ್ ಮಿಲ್ಕ್ ಪ್ರೊಡಕ್ಷನ್ ಫಾಲೋ ಮಾಡ್ತೀವಿ. ನೆಕ್ಸ್ಟ್ ನಮ್ಮಲ್ಲಿ ನಾರ್ಮಲ್ ವಾಟರ್ ನಾವು ಅದು ಹಸುಗಳಿಗೆ ಫೀಡ್ ಮಾಡೋದು. ಒಂದು ಹಸು ಅಂತ ತೊಗೊಂಡ್ರೆ ನಾವು ದಿನಕ್ಕೆ 60ರಿಂದ 120 ಲೀಟ್ರ್ ನೀರು ಕೊಡಲೇಬೇಕು ಕಂಪಲ್ಸರಿ. ಅದು ಬಾಡಿ ವೇಟ್ ಅಂತ ತೊಗೊಂಡ್ರೆ 450ರಿಂದ 500 kg, 600 kgವರೆಗೂ ಇರುತ್ತೆ. ಸೊ ಅದಕ್ಕೆ ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತೆ. ನಾನು ಹೇಳ್ದೆ ಸೆಗ್ರಿಗೇಷನ್ ಅಂತ. ನೀವು ನೋಡ್ಬೋದು ನಮ್ಮಲ್ಲಿ ಏನು ಕಂಪಾರ್ಟ್ಮೆಂಟ್ ಇದು ನೋಡ್ತಿದ್ದೀರಾ, ಇದು ಅರ್ಲಿ ಲ್ಯಾಕ್ಟೇಷನ್ ಅಂತ ಕರಿತೀವಿ. ಅರ್ಲಿ ಲ್ಯಾಕ್ಟೇಷನ್ ಅಂತಂದರೆ ಇಲ್ಲಿರೋವೆಲ್ಲ ಅರ್ಲಿ ಲ್ಯಾಕ್ಟೇಷನ್ ಅನಿಮಲ್ಸು. ಒಂದು ಹಸು ಕರು ಹಾಕ್ದಾಗ್ಲಿಂದ 3 ತಿಂಗಳವರೆಗೂ ಹಾಲಿನ ಇಳುವರಿ ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ಪೀಕ್ ಲ್ಯಾಕ್ಟೇಷನ್ ಅಂತ ಕರಿತೀವಿ. ಹಾಗಾಗಿ ಅದಕ್ಕೆ ರಿಚ್ ಪ್ರೋಟೀನ್ ಬೇಕಾಗುತ್ತೆ. ನಾವೇನು ಹಾಲು ಕೊಡ್ತಿರುತ್ತೆ, ಹಾಗಾಗಿ ಅದಕ್ಕೆ ಪ್ರೋಟೀನ್ಸ್ ಜಾಸ್ತಿ ಬೇಕಾಗುತ್ತೆ. ಅದಕ್ಕೆ ನಾವು ಅದನ್ನು ಸಪ್ರೇಟ್ ಫೀಡ್ ಮಾಡಿರ್ತೀವಿ. ಈ ಕಂಪಾರ್ಟ್ಮೆಂಟಲ್ಲಿ 6ರಿಂದ 7 ಹಸು ಮೇಂಟೈನ್ ಮಾಡಿರ್ತೀವಿ. ನೆಕ್ಸ್ಟ್ ಆ ಕಡೆ ಯೂನಿಟ್ ಅಂತ ತೊಗೊಂಡ್ರೆ ನಾವು ಮಿಡ್ ಲ್ಯಾಕ್ಟೇಷನ್ ಅಂತ ಕರಿತೀವಿ. ಮಿಡ್ ಲ್ಯಾಕ್ಟೇಷನ್ ಅಂತಂದರೆ ಆ ಹಸು ಕನ್ಸೀವ್ ಆಗಿರುತ್ತೆ, ಪ್ಲಸ್ ಹಾಲು ಕೊಡ್ತಾ ಇರುತ್ತೆ, ಅದನ್ನು ನಾವು ಮಿಡ್ ಲ್ಯಾಕ್ಟೇಷನ್ ಅಂತ ಕರಿತೀವಿ. ನೆಕ್ಸ್ಟು ಆ ಕಡೆ ಯೂನಿಟ್ ಅಂತ ತೊಗೊಂಡ್ರೆ ಡ್ರೈ ಯೂನಿಟ್ ಅಂತ ಕರಿತೀವಿ. ಡ್ರೈ ಯೂನಿಟ್ ಅಂತಂದರೆ ಒಂದು ಹಸು ಅಂತ ತೊಗೊಂಡ್ರೆ ನಾವು 10 ತಿಂಗಳವರೆಗೂ ಹಾಲು ಕೊಡುತ್ತೆ. 10 ತಿಂಗಳವರೆಗೂ ಏನು ಹಾಲು ಕೊಡುತ್ತೆ. ನೆಕ್ಸ್ಟು ಅದು ಅಪ್ ಟು 3 ಮಂತ್ಸ್ವರೆಗೂ ಪೀಕ್ ಲ್ಯಾಕ್ಟೇಷನ್ ಅಂತ ಏನು ಹೇಳಿದ್ರೆ ಆ ಪೀಕ್ ಲ್ಯಾಕ್ಟೇಷನಲ್ಲಿ ಹಾಲಿನ ಇಳುವರಿ ಜಾಸ್ತಿ ಬರುತ್ತೆ. ನೆಕ್ಸ್ಟು ನಾವು ಅದಕ್ಕೆ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಮಾಡಿಸ್ತೀವಿ. ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಮಾಡಿಸಾದ್ಮೇಲೆ 7 ತಿಂಗಳವರೆಗೂ ಹಾಲು ಕರಿತೀವಿ.
7 ತಿಂಗಳವರೆಗೂ ಹಾಲು ಕರೆದು ನೆಕ್ಸ್ಟ್ ನಾವು 2 ತಿಂಗಳು ಡ್ರೈ ಮಾಡ್ತೀವಿ. ಡ್ರೈ ಪೀರಿಯಡ್ ಅಂತ ಕರಿತೀವಿ. ಯಾಕೆ ಅಂತಂದರೆ ಅದು ಏನು ಕನ್ಸ್ಯೂವ್ ಆಗಿರುತ್ತೆ, 2 ತಿಂಗಳು ಅದಕ್ಕೆ ರೆಸ್ಟ್ ಬೇಕಾಗುತ್ತೆ. ಅಡ್ಡರ್ಗೆ ರೆಸ್ಟ್ ಇರಬೇಕು. ಇಲ್ಲ ಅಂದರೆ ನಾವೇನು ಕ್ಯಾಲ್ಶಿಯಂ ಕರಿತಾ ಹೋಗ್ತೀವಿ, ಅದು ಫೀಟಸ್ ಡೆವಲಪ್ಮೆಂಟಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಕರುಗಳು ಡೆತ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಲ್ಯಾಕ್ಟೇಷನಿಗೆ ಹಾಲಿನ ಇಳುವರಿ ಫುಲ್ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ನಾವು ಅದನ್ನು ಡ್ರೈ ಯೂನಿಟ್ ಅಂತ ಕರಿತೀವಿ. ನಾನು ಅವಾಗಲೇ ಹೇಳಿದೆ, ನೀವು ನೋಡ್ಬೋದು ನಮ್ಮಲ್ಲಿ ತುಂಬ ಸೆಗ್ರಿಗೇಷನ್ ಮಾಡಿದ್ದೀವಿ. ನಾನು ಹೇಳ್ದೆ ಅವಾಗಲೇ, ಇದು ಮಿಡ್ ಲ್ಯಾಕ್ಟೇಷನು, ಆ ಕಡೆ ಇರೋದು ಅರ್ಲಿ ಯೂನಿಟ್ ಅಂತ. ಇದು 0 to 3 months calf unit. 0 to 3 months calf unit ಅಂತ ತೊಗೊಂಡ್ರೆ ಕರುನ ನಾವು ಸಪ್ರೇಟ್ ಮಾಡ್ತೀವಿ. ಕರು ಆಗ್ತಾಗ್ಲಿಂದ ಮೊದಲನೇ ದಿನಕ್ಕೆ ನಾವು ಸಪ್ರೇಟ್ ಮಾಡ್ತೀವಿ. ಸಪ್ರೇಟ್ ಮಾಡಿ ಅದಕ್ಕೆ ನಾವು ಅಪ್ ಟು 3 ಮಂತ್ಸ್ವರೆಗೂ ನಾವು ಅದಕ್ಕೆ ಹಾಲು ಕೊಡ್ತೀವಿ. ಹಾಲು ಕೊಡ್ತೀವಿ, ಪ್ಲಸ್ ವಾಟರು ಕೊಡ್ತೀವಿ. ನೆಕ್ಸ್ಟ್ ನಾವು ಕಾಫ್ ಸ್ಟಾರ್ಟರ್ ಅಂತ ಫೀಡ್ ಮಾಡ್ತೀವಿ. ಕೆಲವರು ಹಳ್ಳಿ ಕಡೆ ರೈತರು ಏನು ಮಾಡ್ತಾರೆ, 15, 1 ತಿಂಗಳು 2 ತಿಂಗಳವರೆಗೂ ಅವಕ್ಕೆ ನೀರೇ ಕೊಡಲ್ಲ. ನಮ್ಮಲ್ಲಿ ನಾವು ಒಂದು ವಾರಕ್ಕೇ ಅವಕ್ಕೆ ನೀರು ಸ್ಟಾರ್ಟ್ ಮಾಡ್ತೀವಿ. ಮತ್ತು ಕಾಫ್ ಸ್ಟಾರ್ಟರ್ ಅಂತ ಕೊಡ್ತೀವಿ.
ಏನೇನು ಹಾಕಿರ್ತೀರ ಅದಕ್ಕೆ?
ಈ ಕಾಫ್ ಸ್ಟಾರ್ಟರಲ್ಲಿ ನಾವು ಗ್ರೌಂಡ್ನಟ್ ಕೇಕ್ ಹಾಕಿರ್ತೀವಿ, ನೆಕ್ಸ್ಟು ಮೇಯ್ಸ್ ಫಾಡರ್ ಹಾಕಿರ್ತೀವಿ, ನೆಕ್ಸ್ಟು ಮಿನರಲ್ ಮಿಕ್ಸರ್ ಇರುತ್ತೆ. ಮಕ್ಕಳಿಗೆಲ್ಲ ಸೆರೆಲಾಕ್ ಕೊಡ್ತೀವಲ್ಲ, ಆ ಥರ ನಾವು ಈ ಕಾಫ್ ಸ್ಟಾರ್ಟರ್ನ ಇವು ಕೊಡ್ತೀವಿ.
ಹೌದು.
ಯಾಕೆ ಅಂತಂದರೆ 3 ತಿಂಗಳವರೆಗೂ ಕರುಗೆ ಒಂದೇ ಹೊಟ್ಟೆ ಮಾತ್ರ ಡೆವಲಪ್ಮೆಂಟ್ ಆಗಿರುತ್ತೆ. ನಾವು ಅಡಾಲ್ಟ್ ಅಂತ ತೊಗೊಂಡ್ರೆ, ಹಸು ಅಂತ ತೊಗೊಂಡ್ರೆ 4 ಚೇಂಬರ್ ಇರುತ್ತೆ, ರುಮೆನ್ನು, ರೆಟಿಕ್ಯುಲಮ್, ಒಮೇಸಮ್, ಅಬೋಮೇಸಮ್ ಅಂತ. ಯಾಕೆಂದರೆ ಇವರಲ್ಲಿ ರುಮೆನ್ ಇರಲ್ಲ, ಡೈಜೆಸ್ಟಬಲ್ ಕೆಪಾಸಿಟಿ ಇವಕ್ಕೆ ಕಡಿಮೆ ಇರೋದೇ ಇಲ್ಲ. ಹಾಗಾಗಿ ನಾವು ಅವಕ್ಕೆ ಫೀಡ್ನ ಕೊಡಬಾರ್ದು. ಫೀಡ್ ಕೊಟ್ಟಾಗ ಏನಾಗುತ್ತೆ ಅಂದರೆ ಪಾಟ್ ಬ್ಲೇಡ್ ಆಗುತ್ತೆ, ಹೊಟ್ಟೆ ಹಾಕೊಳ್ಳೋದು, ಗ್ರೋತಿಂಗ್ ಚೆನ್ನಾಗಿರಲ್ಲ.
ಓ,
ನೆಕ್ಸ್ಟ್ ನಾವು ಈ ಕಡೆ ಯೂನಿಟ್ ಅಂತ ತೊಗೊಂಡ್ರೆ 3 to 6 months ಅಂತ ಕರಿತೀವಿ. 3 to 6 months ಈ ಕಡೆ ಇರೋವೆಲ್ಲ ಕರುಗಳು 3 to 6 months. Feed ಬಗ್ಗೆ ತೊಗೊಂಡ್ರೆ ಇವಕ್ಕೆ 3 to 6 ಮಂತ್ಸಿಗೆ ಮಾತ್ರ ನಾವು ಫೀಡ್ ಸ್ಟಾರ್ಟ್ ಮಾಡ್ತೀವಿ. ನೆಕ್ಸ್ಟ್ ಆ ಕಡೆ unit 6 to 12 months unit. 6 to 12 months unit ಅಂತ ತೊಗೊಂಡ್ರೆ ಪ್ಯೂಬರಿಟಿ ಏಜ್ ಅಂತ ಕರಿತೀವಿ, ಪ್ರೌಢಾವಸ್ಥೆ. ಹಸುಗಳು ಕರುಗಳು ಏನು ಫಸ್ಟು ಆನ್ಸೆಟಿಗೆ ಬರ್ತವೆ ಅದನ್ನು ನಾವು ಈಫರ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಆ ಕಡೆ ತೊಗೊಂಡ್ರೆ ನಾವು ಪ್ರೆಗ್ನೆಂಟ್ ಟೀಫರ್ಸ್ ಅಂತ ಇದ್ದಾವೆ. ಆ ಕಡೆ ಇರೋವೆಲ್ಲ ಪ್ರೆಗ್ನೆಂಟ್ ಟೀಫರ್ಸು, ಫಸ್ಟ್ ಕನ್ಸೀವ್ ಆಗಿರ್ತಕ್ಕಂಥ ಕರುಗಳು, ಪಡ್ಡೆಗಳು, ಅದನ್ನು ನಾವು ಪ್ರೆಗ್ನೆಂಟ್ ಟೀಫರ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಸೈಕಲ್ ಅದೇ ಥರ ರನ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನಾವು TMR ಅಂತ ಕರಿತೀವಿ. ನಾವು ಹಸುಗಳಿಗೆ ಒಂದು ಹಸು ಅಂತ ತೊಗೊಂಡ್ರೆ ನಾವು 35ರಿಂದ 40 kg food ಬೇಕು ಪ್ರತಿದಿನ. 60ರಿಂದ 120 ಲೀಟ್ರ್ ನೀರು ಬೇಕು. ಮತ್ತು ಫುಡ್ ಅಂತ ತೊಗೊಂಡ್ರೆ 35ರಿಂದ 40 kg food ಬೇಕು. ಇದನ್ನು ನಾವು TMR ಅಂತ ಕರಿತೀವಿ, ಟೋಟಲ್ ಮಿಕ್ಸ್ಡ್ ರೇಷಿಯೋ ಅಂತ, ಸಮತೋಲನ ಆಹಾರ. ಒಂದು ಹಸುಗೆ ಎಲ್ಲ ಪ್ರೋಟೀನ್ಸು ಹೋಗಬೇಕು. ಈ ಥರ ನಾವು TMR ಕೊಡೋ ಉದ್ದೇಶ ಸೆಲೆಕ್ಟಿವ್ ಫೀಡಿಂಗ್ ಇರಲ್ಲ, ಅದಕ್ಕೆ ಏನು ಬೇಕು ಅದು ತಿನ್ನಂಗಿರಲ್ಲ, ನಾವೇನು ಕೊಟ್ಟಿರ್ತೀವಿ ಪ್ರೋಟೀನ್ಸ್ ಅಷ್ಟು ಹೋಗಬೇಕು. ಹಾಗಾಗಿ ನಾನು ಹೇಳ್ದೆ ಆವಾಗಲೇ ಸೈಲೇಜ್ ಅಂತ, ಅಲ್ಲೇನು ಪ್ರಿಪೇರ್ ಮಾಡಿರ್ತೀವಿ ಸೈಲೇಜ್ನ, ಆ ಸೈಲೇಜ್ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ನಾವು ಗ್ರೀನ್ ಫಾಡರ್ ಯೂಸ್ ಮಾಡ್ತೀವಿ. ಗ್ರೀನ್ ಫಾಡರ್ ಅಂದರೆ ನಮ್ಮಲ್ಲಿ ಏನು ಸೋರ್ಸ್ ಸಿಗುತ್ತೆ, ಸೂಪರ್ ನೇಪೇರು, ಬಾಜ್ರಾ ನೇಪೇರು, ಅದನ್ನು ನಾವು ಗ್ರೀನ್ ಫಾಡರಾಗಿ ಯೂಸ್ ಮಾಡ್ತೀವಿ. ನೆಕ್ಸ್ಟು ನೀವು ನೋಡ್ಬೋದು ಯೆಲ್ಲೋ ಕಲರ್ನ ಪ್ರೋಮಿನ್ ಪ್ಲಸ್ ಅಂತ ಕರಿತೀವಿ. ಪ್ರೋಟೀನ್ಸ್ ಪ್ಲಸ್ ಮಿನರಲ್ಸ್ ಎರಡೂ ಇರುತ್ತೆ. ಈ ಸಾಸಿವೆ ಹಿಂಡಿ ಮಸ್ಟರ್ಡ್ ಡಿಯಲ್ ಕೇಕ್ನ ಯೂಸ್ ಮಾಡ್ತೀವಿ, ಪ್ಲಸ್ ಕೋಪ್ರಾ ಕೇಕ್ ಯೂಸ್ ಮಾಡ್ತೀವಿ. ಅದು ಬಿಟ್ಟರೆ ನಾವು ಇನ್ಯಾವ ಪಿಲೆಟ್ಸು ಯೂಸ್ ಮಾಡಲ್ಲ.
ನೆಕ್ಸ್ಟ್ ನಾವು ಮಿಲೆಟಸ್ಕ್ ಅಂತ ಯೂಸ್ ಮಾಡ್ತೀವಿ. ಸಿರಿಧಾನ್ಯದ ಒಟ್ಟು ಏನು ಬರುತ್ತೆ ಆ ಮಿಲೆಟಸ್ಕ್ ಯೂಸ್ ಮಾಡ್ತೀವಿ. ಯಾಕೆ ಅಂದರೆ ರಾಗಿ ಹುಲ್ ಬದಲಾಗಿ ನಾವು ಮಿಲೆಟಸ್ಕ್ನ ಯೂಸ್ ಮಾಡ್ತೀವಿ. ಅದು ಯೂಸ್ ಮಾಡೋ ಉದ್ದೇಶ left over, zero left over ಇರುತ್ತೆ, ಮೇವು ಉಳ್ಕೊಳಲ್ಲ, ಫುಲ್ ಖಾಲಿ ಆಗುತ್ತೆ. ಈ ರಾಗಿ ಹುಲ್ ಹಾಕೋದ್ರಿಂದ ಲೆಫ್ಟ್ ಓವರ್ ಜಾಸ್ತಿ ಬರುತ್ತೆ, ಇಂಟೇಕ್ ಸ್ವಲ್ಪ ಕಡಿಮೆ ಇರುತ್ತೆ, ಲೆಫ್ಟ್ ಓವರ್ ಜಾಸ್ತಿ ಬರುತ್ತೆ. ಹಂಗಾಗಿ ನಾವು ರಾಗಿ ಹುಲ್ ಬದಲಾಗಿ ಫೈಬರ್ ಕಂಟೆಂಟ್ ಏನಿರುತ್ತೆ ಆ ಮಿಲೆಟಸ್ಕ್ನ ಯೂಸ್ ಮಾಡ್ತೀವಿ.
ಸೊ ಇದು 6 ತಿಂಗಳು ದಾಟಿರೋ ಎಲ್ಲ ಹಸುಗಳಿಗೂ ಸೇಮ್ ಫುಡ್ಡು.
ಹೌದು, ಅಪ್ ಟು 3 ತಿಂಗಳಿಂದ ಏನು ಇರ್ತವೆ ಅದಕ್ಕೆ ಸೆಗ್ರಿಗೇಷನ್ ಅಂತ ಮಾಡಿರ್ತೀವಲ್ಲ, ಹಾಗಾಗಿ ನಾವು ಒಂದು ಹಸು ಅಂತ ಅಡಲ್ಟ್ ಕರು ಹಸು ಅಂತ ತೊಗೊಂಡ್ರೆ 35ರಿಂದ 40 kg ಬೇಕಾಗುತ್ತೆ.
ಹಾಂ.
ನೀವು 3 to 6 ಅಂತ ತೊಗೊಂಡ್ರೆ 8ರಿಂದ 9 kg feed ಬೇಕಾಗುತ್ತೆ. ನೆಕ್ಸ್ಟು 6 to 12 months ಅಂತ ತೊಗೊಂಡ್ರೆ ನಾವು 15 kgs ಬೇಕಾಗುತ್ತೆ. ಬಾಡಿ ವೇಟ್ ಪ್ರಕಾರ ನಾವು ಫೀಡ್ನ ಕೊಡ್ತೀವಿ.
ಸೊ ಒಂದು ದಿನಕ್ಕೆ ಒಂದು ಸಲ ಹಾಕ್ಬಿಟ್ಬಿಡ್ತೀರಾ ಅದಕ್ಕೆ?
ಹೌದು, ನಾವು ಮಾರ್ನಿಂಗ್ ಏನು 10 ಗಂಟೆಗೆ ಮಾರ್ನಿಂಗ್ ಫೀಡ್ ಮಾಡಿರ್ತೀವಿ, ಇನ್ನು ನಾನು ನಾಳೆನೇ ಅವಕ್ಕೆ 10 ಗಂಟೆಗೆ ಫೀಡ್ ಮಾಡೋದು. ಅಲ್ಲಿವರೆಗೂ ನಾವು ಫೀಡ್ ಮಾಡಲ್ಲ. ಏಕೆಂದರೆ ನಾವು ಕ್ಯಾಲ್ಕುಲೇಷನ್ ಮಾಡಿ ಸೆಗ್ರಿಗೇಷನ್ ಮಾಡಿರ್ತೀವಲ್ಲ, 6 ಹಸು ಅಂತ ಇದ್ದರೆ ಅದಕ್ಕೆ ನಾವು ಎಷ್ಟು ಬೇಕು ಬಾಡಿ ವೇಟಿಗೆ ಅಷ್ಟನ್ನು ಕ್ಯಾಲ್ಕುಲೇಷನ್ ಮಾಡಿ ಫೀಡ್ ಮಾಡಿರ್ತೀವಿ.
ಸೊ ಅದು ಇವಾಗ ಹಾಕಿದ್ರೆ ಅದು ಬೇಕಾದಾಗ ಬೇಕಾದಾಗ ತಿನ್ಕೊತಾ ಇರುತ್ತೆ.
ಹೌದು, ನಾನು ಹೇಳಿದ್ನಲ್ಲ, ಒಂದು ಹಸು ಅಂತ ತೊಗೊಂಡ್ರೆ 4ರಿಂದ 5 ಅವರ್ ಮಾತ್ರ ಇಂಟೇಕ್ ಇರುತ್ತೆ. ಮಿಕ್ಕಿದವರು ರುಮಿನೇಷನ್ ಅಂತ ಕರಿತೀವಿ, ಮೆಲುಕು ಹಾಕುವುದು ಅಂತ.
ಮಿಲ್ಕ್ ಹಾಕೋದು.
ಆ ರುಮಿನೇಷನ್ ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ಹಸು ಆರೋಗ್ಯವಾಗಿರಿ, ಹೆಲ್ದಿಯಾಗಿರುತ್ತೆ, ಪ್ಲಸ್ ಪ್ರೊಡಕ್ಷನ್ ಜಾಸ್ತಿ ಬರುತ್ತೆ.
ಈಗ ತುಂಬ ಹಸುಗಳು ಈಗ ನೈಟ್ ಹಾಕಲ್ಲ ನೀವು?
ನೈಟ್ ಹಾಕಲ್ಲ ನಾವು ಮಾರ್ನಿಂಗ್ ಒಂದೇ ಸಲ ಹಾಕೋದು. ನೆಕ್ಸ್ಟ್ ನೀವು ನೋಡ್ಬೋದು ಮ್ಯಾಟ್ ಹಾಕಿದ್ದೀವಿ ಇಲ್ಲೆಲ್ಲ.
ಹೌದು.
ಮ್ಯಾಟ್ ಮೇಲೆ ರೆಸ್ಟ್ ಮಾಡ್ತವೆ. ಇಲ್ಲಿ ಫೀಡಿಂಗ್ ಇರುತ್ತೆ, ಅಲ್ಲಿ ವಾಟರ್ ಟಬ್ಬಲ್ಲಿ ನೀರು ಫಿಲ್ ಮಾಡಿರ್ತೀವಿ. ಇಲ್ಲಿ ಫೀಡ್ ತಿನ್ನುತ್ತೆ, ಅಲ್ಲೋಗಿ ವಾಟರ್ ಟಬ್ಬಲ್ಲಿ ನೀರು ಕುಡಿಯುತ್ತೆ, ಮತ್ತೆ ಮ್ಯಾಟ್ ಮೇಲೆ ರೆಸ್ಟ್ ಮಾಡುತ್ತೆ.
ಸೊ ಈಗ ನಮ್ಮ ಕಡೆ ಎಲ್ಲ ರೈತರು ಸಾಮಾನ್ಯವಾಗಿ ಬೂಸ ಹಿಂಡಿ ಕೊಡ್ತಾರಲ್ಲ.
ಅದು ಕೆಮಿಕಲ್ ಫುಡ್. ನೀವು ನೋಡ್ಬೋದು, ಒಂದು ಬೇರೆ ಫಾರ್ಮಿಗೂ ನಮ್ಮ ಫಾರ್ಮಿಗೂ ಹೋಲಿಸ್ಕೊಂಡ್ರೆ ಈಗ ನೀವು ನೋಡ್ಬೋದು ನಮ್ಮ ಫಾರ್ಮಲ್ಲಿ ಸ್ಮೆಲ್ ಇಲ್ಲ, ಡಂಗ್ ಸ್ಮೆಲ್ ಇಲ್ಲ, ನೊಣಗಳಿಲ್ಲ.
ಹೌದು. ಈಗ
ಬೇರೆ ಹಸು ಅಂತ ತೊಗೊಂಡ್ರೆ ನಾವು ಪಿಲೆಟ್ಸ್ ಏನು ಬೂಸ ಅಂತ ಕರೆದ್ರಿ ಕೂಡ ಅದಕ್ಕೆ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ಹಂಗಾಗಿ ಅದ್ರ ಇಡೋ ಸಗಣಿನೂ ಸಹ ಸಿಕ್ಕಾಬಟ್ಟೆ ಸ್ಮೆಲ್ ಇರುತ್ತೆ.
ಸೊ ನೀವಿಲ್ಲಿ ಈ TMR ಬಿಟ್ಟರೆ ಬೇರೆ ಯಾವುದು ಫುಡ್ಡೇ ಇಲ್ಲ ಇದಕ್ಕೆ.
ನಾವಿನ್ಯಾವುದು ಫುಡ್ ಹಾಕಲ್ಲ. TMR ಒಂದು ಬಿಟ್ಟರೆ ನಾವಿನ್ಯಾವ ಫುಡ್ನೂ ಹಾಕಲ್ಲ.
ಸೊ ಅದಕ್ಕೆ ಬೇಕಾಗಿರೋ ಬಾಡಿಗೆ ಎಲ್ಲ ಪೌಷ್ಟಿಕಾಂಶಗಳು ಅದರಲ್ಲೇ ಸಿಗುತ್ತೆ.
ಹೌದು, ಒಂದು ಹಸು ಈಗ 10 kgಗೆ ಒಂದು 10 kg body weight ಅಂತ ತೊಗೊಂಡ್ರೆ 100 kg, 10% of the body weight. 400 ಹಸು, 400 kg ಇದೆ ಹಸು ಅಂದರೆ 40 kg food ಬೇಕು.
ಹಾಗೆ ಎಲ್ಲ ಸೇಮ್, ಎಲ್ಲ ಪ್ರಾಣಿಗಳಿಗೂ ಅಷ್ಟೇ ಇಲ್ಲಿ.
ಎಲ್ಲ ಹಸುಗಳಿಗೂ ಸೇಮ್ ಅದೇ ಥರ ಫೀಡ್ ಮಾಡಿರ್ತೀವಿ. ನಾನು ಹೇಳ್ದೆ ಆವಾಗಲೇ, ಕರುಗಳಿಗೂ ಅಷ್ಟೇ ನಾವು ಗ್ರೋತಿಂಗ್ ಇಂಪಾರ್ಟೆಂಟು, ಕರುಗಳ ಬೆಳವಣಿಗೆ ಇಂಪಾರ್ಟೆಂಟು. ನೀವು ಹಳ್ಳಿ ಕಡೆ ಅಂತ ತೊಗೊಂಡ್ರೆ 2 ವರ್ಷ ಐತೆ ನಮ್ಮ ಕರು ಈಟಿಗೆ ಬಂದಿರಲ್ಲ ಅಂತ ಕಂಪ್ಲೇಂಟ್ಸ್ ಇರುತ್ತೆ. ನಮ್ಮ ಫಾರ್ಮ್ ಅಂತ ತೊಗೊಂಡ್ರೆ 10ರಿಂದ 12 ತಿಂಗಳಲ್ಲಿ ಈಟಿಗೆ ಬಂದಿರ್ತವೆ.
ಈಗ ಹೀಟಿಗೆ ಬರೋ ವಿಚಾರಕ್ಕೆ ಬಂದರೆ, ನಮ್ಮ ಕಡೆ ಸಾಮಾನ್ಯವಾಗಿದ್ದಿದ್ದ ನಂಬಿಕೆ 18 ತಿಂಗಳು ಅಂತ, ಬಟ್ ಇಲ್ಲಿ ನೀವು ಒಂದು ವರ್ಷಕ್ಕೆಲ್ಲ ಬರುತ್ತೆ ಅಂತ ಹೇಳ್ತಿದ್ದೀರಾ, 10ರಿಂದ 12 ತಿಂಗಳು.
ಹೌದು ಹೌದು, 10ರಿಂದ 12 ತಿಂಗಳು, ಅಪ್ ಟು 22 ತಿಂಗಳೊಳಗಡೆ ಅದು ಕರು ಹಾಕಿರುತ್ತೆ.
ಓ, ಒಳ್ಳೆ ವಿಚಾರ. ಮತ್ತು ಇನ್ನೊಂದು, ಈಗ ಇನ್ಸೆಮಿನೇಷನ್ ಅಂತ ಬಂದರೆ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ಗೆ ನಮ್ಮ ಕಡೆ ಈಟಿಗೆ ಬಂದ ತಕ್ಷಣ ಅದಕ್ಕೆ ಇನ್ಸೆಮಿನೇಷನ್ ಮಾಡಿಸ್ತಾರೆ.
ಹೌದು,
ಗಬ್ಬ ನಿಲ್ಲಿಲ್ಲ, ಗಬ್ಬ ನಿಲ್ಲಿಲ್ಲ ಅನ್ನೋದೇ ದೊಡ್ಡ ಚಾಲೆಂಜ್ ಆಗಿದೆ ಸಿಕ್ಕಾಪಟ್ಟೆ ರೈತರಲ್ಲಿ.
ಅದು ತಪ್ಪು.
ಗಬ್ಬ ನಿಲ್ಲ, ಹಸುಗಳು ಗಬ್ಬ ನಿಲ್ತಿಲ್ಲ ಅನ್ನೋ ಕಾರಣಕ್ಕೇ ತುಂಬ ಬೇರೆ ಬೇರೆ ಕಾರಣಕ್ಕೆ ಮಾರ್ತಿದ್ದಾರೆ ಅದನ್ನು.
ಹೌದು,
ನೀವು ಇಲ್ಲಿ ಹೇಗೆ ಮಾಡ್ತಿದ್ದೀರಾ ನೀವು ಅದನ್ನು?
ನಮ್ಮಲ್ಲಿ ನಾನು ಹೇಳ್ದೆ ಆವಾಗಲೇ, ಈಗ ಕರು ಹಾಕಿರುತ್ತೆ ಹಸು ಅಂತ ತೊಗೊಂಡ್ರೆ ಅದನ್ನು ನಾವು ಫಸ್ಟ್ ಆನ್ಸೆಟ್ ಅಂತ ಕರಿತೀವಿ. 21 ದಿನ ಸೈಕಲ್ ಇರುತ್ತೆ. 21 ಡೇಸ್ಗೆ ಒಂದು ಸೈಕಲ್ ಅಂತ ತೊಗೋತೀವಿ. ಆನ್ಸೆಟ್ಟಿಗೆ ಬರೋದು 21 ದಿನಕ್ಕೊಂದ್ಸಲ, 21 ದಿನಕ್ಕೊಂದ್ಸಲ ಆನ್ಸೆಟ್ಟಿಗೆ ಬರುತ್ತೆ. ಕರು ಹಾಕ್ತ ಹಸು ಅಂತ ತೊಗೊಂಡ್ರೆ ನಾವು ಫಸ್ಟ್ ಆನ್ಸೆಟ್ನ ನಾವು ಸ್ಕಿಪ್ ಮಾಡಬೇಕು. ಫಸ್ಟ್ ಆನ್ಸೆಟ್ಗೆ ನೀವೇನು ಇನ್ಸಿಮಿನೇಷನ್ ಮಾಡಿಸ್ತೀರಾ ಅದು ಪ್ರೊಡಕ್ಷನ್ ಡೌನ್ ಆಗ್ತಾ ಹೋಗುತ್ತೆ. ಸೊ ನಾವು ಎರಡನೇ ಆನ್ಸೆಟ್ಟಿಗೆ ಏನು ಇನ್ಸಿಮಿನೇಷನ್ ಮಾಡಿಸ್ತೀವಿ ಅದು ರೈಟ್ ಟೈಮಲ್ಲಿ ಮಾಡಿಸ್ಬೇಕು. ಈಗ ಹಸು ಅಂತ ತೊಗೊಂಡ್ರೆ ನಾವು ಅಂದರೆ 3 ಫೇಸಲ್ಲಿ ಈಟಿಗೆ ಬರ್ತವೆ. ಒಂದು ಫಸ್ಟ್ ಆನ್ಸೆಟ್ ಅಂತ ತೊಗೊಂಡ್ರೆ ನಾವು ಅರ್ಲಿ ಅಂತ ಬರುತ್ತೆ ಫಸ್ಟ್ ಸ್ಟೇಜು, ಆಮೇಲೆ ಮಿಡ್ ಅಂತ ಬರುತ್ತೆ, ಆಮೇಲೆ ಲೇಟ್ ಅಂತ ಬರುತ್ತೆ. ನೀವು ಮಿಡ್ಡಲ್ಲೇ ನಾವು ಈ ಇನ್ಸಿಮಿನೇಷನ್ನ ಮಾಡಿಸ್ಬೇಕಾಗುತ್ತೆ. ಅದನ್ನು ನಾವು ಡಿಸ್ಚಾರ್ಜ್ ಅಬ್ಸರ್ವ್ ಮಾಡಬೇಕು, ಥಿಕ್ನೆಸ್ ಆಗಿರಬೇಕು ಡಿಸ್ಚಾರ್ಜು. ಆವಾಗ ನಾವು ಇನ್ಸಿಮಿನೇಷನ್ ಮಾಡಿಸಿದ್ರೆ ಮಾತ್ರ ಕನ್ಸೀವ್ ಆಗ 90% ಕನ್ಸೀವ್ ಆಗೋ ಚಾನ್ಸಸ್ ಇರುತ್ತೆ.
ಈಗ ನಮ್ಮ ಮನೇಲಿ ನಾನು ಮೊದಲನೇ ಹಸು ಸಾಕಿದ್ದೀನಿ. ಅದು ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಆಗಿದೆ, ಸಾರಿ ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಆಗಬೇಕು ಅಂಥ ಟೈಮಲ್ಲಿ ನಾನು ಯಾವಾಗ ಅದಕ್ಕೆ ಈಗ ಈಟಿಗೆ ಬಂದ ತಕ್ಷಣ ಅದಕ್ಕೆ ಇನ್ಸೆಮಿನೇಷನ್ ಮಾಡಿಸ್ಬೇಕಾ?
ಜೆರ್ಸಿ ಅಂತ ತೊಗೊಂಡ್ರೆ 250ರಿಂದ 300 kg body weight compulsory ಇರಬೇಕು ಇನ್ಸಿಮಿನೇಷನ್ ಮಾಡ್ಸೋಕ್ಕೆ. ಫಸ್ಟ್ ಕರು ಅಂತ ತೊಗೊಂಡ್ರೆ ನೀವು 250ರಿಂದ 270 kg body weight ಇರಬೇಕು. ನಾವು HF ಅಂತ ತೊಗೊಂಡ್ರೆ 240ರಿಂದ 280 kg body weight ಇರಬೇಕು. ಆ ಬಾಡಿ ವೆಯ್ಟ್ ನೋಡ್ಕೊಂಡು ನಾವು ಇನ್ಸಿಮಿನೇಷನ್ ಮಾಡಿಸ್ಬೇಕು ಒಂದು ಕರು, ಮೊದಲನೇ ಕರು ಅಂತ ತೊಗೊಂಡ್ರೆ.
ಈಗ ಈಟಿಗೆ ಬಂದ ತಕ್ಷಣ ಆ ಲೋಳೆ ಥರ ಬರುತ್ತಲ್ಲ, ಅವತ್ತೇ ಮಾಡಿಸ್ಬೇಕಾ, ಬೆಳಗ್ಗೆ ಮಾಡಿಸ್ಬೇಕಾ, ಸಂಜೆ ಮಾಡಿಸ್ಬೇಕಾ?
ತಪ್ಪು ತಪ್ಪು, ನಾವು ಅದನ್ನೇ ನಾನು ಹೇಳ್ದೆ ಸಿಮ್ಟಮ್ಸ್ ಅಂತ. ಈಗೇನು ಫಸ್ಟು ಈಟಿಗೆ ಬಂದಿರುತ್ತಲ್ವ, ಮಾರ್ನಿಂಗ್ ಈಟಿಗೆ ಬಂದಿರುತ್ತೆ, ಅದು ಅರ್ಲಿಲಿ ಇರುತ್ತೆ, ಅಂದರೆ ಅದು ನೀರ್ನಂಗೆ ಬರ್ತಾ ಇರುತ್ತೆ ಡಿಸ್ಚಾರ್ಜು. ಆವಾಗ ನಾವು ಮಾಡಿಸ್ಬಾರ್ದು ಅದನ್ನು. ನೀವು ಮಾರ್ನಿಂಗ್ 8 ಗಂಟೆಗೆ ನೋಡಿರ್ತೀರ, ಡಿಸ್ಚಾರ್ಜು ನೀರು ಥರ ಬಂದಿರುತ್ತೆ. ನೆಕ್ಸ್ಟ್ ನೀವು ಸಂಜೆ 4 ಗಂಟೆಗೆ ಮಾಡಿಸ್ಬೇಕು. 4 ಗಂಟೆಗೆ ಮಾಡಿಸಿದ್ರೆ ಅದು ಡಿಸ್ಚಾರ್ಜ್ ಥಿಕ್ನೆಸ್ ಇರುತ್ತೆ.
ಮೊದಲನೇ ಸಲ ಬಂದಾಗಲೇ ನಾವು ಸಂಜೆ ಮಾಡಿಸ್ಬೇಕು.
ಹೌದು, ಮೊದಲನೇ ಸಲ ಈಗೇನು ಮಾರ್ನಿಂಗ್ ಬರುತ್ತೆ, ಆವಾಗ ನೀವು ಈವ್ನಿಂಗ್ ಇನ್ಸಿಮಿನೇಷನ್ ಮಾಡಿಸ್ಬೇಕು. ಪ್ಲಸ್ ಮಾರ್ನಿಂಗ್ ನೆಕ್ಸ್ಟ್ ಮಾರ್ನಿಂಗ್ day ಒಂದು ಇನ್ಸಿಮಿನೇಷನ್ ಮಾಡಿಸ್ಬೇಕು.
ಸೊ ಸತತವಾಗಿ ಎರಡು ಮಾಡಿಸ್ಬೇಕಾಗತ್ತೆ ಹಾಗಾದರೆ. ಸೊ ಸಂಜೆ ಒಂದು, ಮಾರನೇ ದಿನ ಬೆಳಗ್ಗೆ ಒಂದು.
ಹೌದು ಹೌದು, ಮತ್ತೆ ಬೆಳಗ್ಗೆ ಒಂದು. ಹೌದು, ಅವಾಗ ಮಾಡಿಸಿದ್ರೆ ಕನ್ಸೀವ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಅವಾಗ ನೀವು ನಂಗೊಂದ್ಸಲ ಹೇಳಿದ್ರಿ ಇಲ್ಲಿ ಜಾಸ್ತಿ ಹೆಣ್ಣು ಕರುಗಳೇ ಹುಟ್ಟೋ ಥರ ಇನ್ಸೆಮಿನೇಷನ್ ಮಾಡ್ತಾರೆ ಅಂತ, ಅದೇ ಹೇಗಾಗುತ್ತೆ?
ಅಂದರೆ ನಾವು ನೋಡ್ಬೋದು, ನಮ್ಮಲ್ಲಿ ಈಗೆಲ್ಲ ಕೆಲವು ಎಲ್ಲ ಹಸುಗಳು ಹೆಣ್ಗರುನೇ ಆಗ್ತಿದ್ದಾವೆ. ಕೆಲವು ಹಸುಗಳು ನಾವು ಓರಿ ಕರು ಹಾಕಿದ್ರು ನೀವು ಆವಾಗಲೇ ನೋಡಿದ್ರಿ ಕ್ರಾಸ್ ಬ್ರೀಡ್ ಜೆರ್ಸಿ ಇರುತ್ತೆ, ನಾವು ಅದನ್ನು ಯೂಸ್ ಮಾಡ್ತೀವಿ. ಬುಲಕ್ ರೈಡಿಗೆಲ್ಲ ಅದನ್ನು ಯೂಸ್ ಮಾಡ್ತೀವಿ. ನಮ್ಮಲ್ಲಿ ಸಾರ್ಟೆಡ್ ಸೆಮೆನ್ ಅಂತ ಮಾಡಿಸ್ತೀವಿ. ಸಾರ್ಟೆಡ್ ಸೆಮೆನ್ ಅಂತ ಮಾಡಿಸಿದ್ರೆ ಅದು ನಾವೇನು ಇನ್ಸಿಮಿನೇಷನ್ ಮಾಡಿಸಿರ್ತೀವಿ 92%ಇಂದ 97%ವರೆಗೂ ನಮಗದು ಫೀಮೇಲ್ ಕಾಫೆ ಸಿಗುತ್ತೆ. ಬಟ್ ಅದು ಕಾಸ್ಟ್ ಅಂತ ತೊಗೊಂಡ್ರೆ 750 ರುಪೀಸ್ ಇರುತ್ತೆ.
ಅದು ಎಲ್ಲ ಔಟ್ಸೈಡ್ dairy ಗಳಲ್ಲಿ ಸಿಗುತ್ತಾ ಅಥವಾ AkshayaKalpa dairy ನಲ್ಲಿ ಮಾತ್ರ ಜೊತೆಗಿರೋರ್ಗೆ?
ಇಲ್ಲ ಇಲ್ಲ, ಹೊರಗಡೆ ಎಲ್ಲ dairy ಗಳಲ್ಲೂ ಅದು ಸಾರ್ಟೆಡ್ ಸೆಮೆನ್ ಇದ್ದೇ ಇರುತ್ತೆ. ರೈತ ಯಾಕೆ ಹಾಕ್ಸಲ್ಲ ಅಂದರೆ ಅದು ಟೈಮ್ ನೋಡ್ತಾರೆ, ಯಾವ ಟೈಮಲ್ಲಿ ಇನ್ಸಿಮಿನೇಷನ್ ಮಾಡಿಸ್ಬೇಕು ಆ ಟೈಮಲ್ಲಿ ಇನ್ಸಿಮಿನೇಷನ್ ಮಾಡಿಸಿದ್ರೆ ಸಾರ್ಟೆಡ್ ಸೆಮೆನ್ ಹಾಕ್ಸಿದ್ರೆ ಅವ್ರಿಗೆ ಫೀಮೇಲ್ ಕಾಫಿ ಸಿಗುತ್ತೆ.
ಓಕೆ, ಈಗ ಇಲ್ಲಿ ನೀವು ಇಷ್ಟು ಚೆನ್ನಾಗಿ ಫೆಸಿಲಿಟಿ ಮಾಡಿದ್ದೀರಾ ಅಲ್ವಾ?
ಇಲ್ಲಿಗೆ ಬಂದರೆ ರೈತರಿಗೆ ಟ್ರೈನಿಂಗ್ ಕೊಡ್ತೀರಾ?
ಹೌದು, ನಮ್ಮಲ್ಲಿ ಫಾರ್ಮರ್ಸ್ ಟ್ರೈನಿಂಗ್ ಅಂತ ಇರುತ್ತೆ. ಮಂಡೇ ಬಂದರೆ ಟ್ಯೂಸ್ಡೇ ಕಳಿಸ್ತೀವಿ ನಾವು. ಫಾರ್ಮರ್ಸ್ ಅಂತ ಬಂದರೆ ಅವರಿಗೆ ಟ್ರೈನಿಂಗು ಫ್ರೀ ಇರುತ್ತೆ. ನೆಕ್ಸ್ಟು ಅವರಿಗೆ ನಮ್ಮಲ್ಲಿ ಏನು ಫಾರ್ಮಲ್ಲಿ ಈಗ ಏನು ಫಾರ್ಮ್ ನೋಡ್ತಿದ್ದೀರಾ, ಈ ಥರ ಅವರಿಗೆ ಪ್ರಾಕ್ಟಿಕಲಾಗಿ ತೋರಿಸ್ತೀವಿ. ಪ್ರತಿಯೊಂದನ್ನು ಪ್ರಾಕ್ಟಿಕಲಾಗಿ ಅವ್ರ ಕೈಲಿ ಮಾಡಿಸಿ ತೋರಿಸ್ತೀವಿ. ಅವರು ಅದರಿಂದ ಟ್ರೈನಿಂಗ್ ಪ್ರತಿಯೊಂದು ಇರುತ್ತೆ. ಬಾಡಿ ವೇಟ್ ಎಷ್ಟಿರಬೇಕು, ಹಸು ಹೆಂಗೆ ಸೆಲೆಕ್ಷನ್ ಮಾಡಬೇಕು, ನಾನೊಬ್ಬ ರೈತ ಆಗೋದಾದರೆ ಯಾವ ಹಸು ತೊಗೋಬೇಕು, ಯಾವ ಸೆಲೆಕ್ಷನ್ ಹೆಂಗಿರುತ್ತೆ, ಪ್ರತಿಯೊಂದನ್ನು ನಮ್ಮ AkshayaKalpa ರೈತರಿಗೆ ನಾವು ಹೇಳ್ಕೊಡ್ತೀವಿ ಯಾರೇ ಫಾರ್ಮರ್ಸ್ ಬಂದರು.
ಸೊ ಅವ್ರ ಹತ್ರ ಫ್ರೀ, ಮತ್ತು ಊಟ ವ್ಯವಸ್ಥೆ, ಉಳ್ಕೊಳೋ ವ್ಯವಸ್ಥೆ ಮಾಡಿಕೊಡ್ತಾರಾ? ಇಲ್ಲ
ಹೌದು ಹೌದು, ಇಲ್ಲ ಊಟ ವ್ಯವಸ್ಥೆನೂ ಇರುತ್ತೆ, ಅವರಿಗೆ ಟೆಂಟ್ ಇರುತ್ತೆ, ಟೆಂಟಲ್ಲಿ ಉಳ್ಕೋಬೋದು.
ಮತ್ತೆ ಟ್ರೈನಿಂಗ್ ಸಹ ಇರುತ್ತೆ?
ಹೌದು, ಫಾರ್ಮರ್ಸ್ ಟ್ರೈನಿಂಗ್ ಇರುತ್ತೆ, 2 ದಿನ ಟ್ರೈನಿಂಗ್ ಇರುತ್ತೆ, ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ.
ಓಕೆ
ನಮ್ಮಲ್ಲಿ ನೀವು ನೋಡ್ಬೋದು ಯಾವ ಹಸುಗಳನ್ನು ನಾವು ಹ್ಯಾಂಡ್ ಮಿಲ್ಕಿಂಗ್ ಇಲ್ಲ, ಯಾವ ಹಸುಗೂ ನಾವು ಕೈಲಿ ಹಾಲು ಕರಿಯಲ್ಲ, ಎಲ್ಲ ಮಿಷಿನ್ ಮಿಲ್ಕಿಂಗೆ.
ಓಕೆ, ಸೊ ಕಂಪ್ಲೀಟ್ಲಿ. ಮತ್ತೆ ಇಲ್ಲಿ ತುಂಬ ಜನ ಹೇಳ್ತಾರೆ, ನಾನು ರೀಸೆಂಟಾಗಿ ನೋಡ್ತಿದ್ದೆ, ಯಾರೋ ಚನ್ನಪಟ್ಟಣದಲ್ಲೋ Chennarayapatna ದಲ್ಲೋ ಎರಡರಾಗ ಒಂದು ಕಡೆ ಹಸುಗಳು ಸಗಣಿ ಸಹ ಎತ್ತಲ್ಲ, ಅವರು ಹಂಗೆ ಬಿಟ್ಬಿಡ್ತಾರೆ. ಸೊ ಇದು
ಒಂದು ಫಾರ್ಮ್ ಅಂತ ತಗೊಂಡ್ರೆ ಹೈಜಿನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಸುಗಳು ಹೆಲ್ದಿ ಆಗಿರಬೇಕು ಅಂದರೆ ಆ ಶೆಡ್ಡಿನ ಹೈಜಿನ್ ತುಂಬ ಇಂಪಾರ್ಟೆಂಟ್. ನೀವು ನೋಡ್ಬೋದು ನಮ್ಮಲ್ಲಿ ಏನಿದು ಚಾನಲ್ ಕರಿತೀವಿ, ಇದನ್ನು ಡಂಗ್ ಚಾನಲ್ ಅಂತ ಕರಿತೀವಿ. ಯೂರಿನ್ ಪ್ಲಸ್ ಡಂಗು ಎರಡೂ ಸಹ ಮಿಕ್ಸ್ ಆಗಿ ನಮ್ಮದು ಅಲ್ಲಿ ಸ್ಲರಿ ಪಿಟ್ಟಿದೆ. ಆ ಸ್ಲರಿ ಪಿಟ್ಟಿಗೆ ಯೂರಿನ್ನು ಪ್ಲಸ್ ಡಂಗು ಎರಡೂ ಮಿಕ್ಸ್ ಆಗಿ ಹೋಗುತ್ತೆ. ಅದು ಮಿಕ್ಸ್ ಆಗಿ ಅಲ್ಲಿ ನಾವು ಮೋಟ್ರಿಂದ ಮಿಕ್ಸ್ ಮಾಡಿ ಅದನ್ನು ಯೂರಿನ್ ಪ್ಲಸ್ ಡಂಗ್ನ ನಾವು ಬಯೋಗ್ಯಾಸ್ ಬಲೂನಿಗೆ ಫೀಡ್ ಮಾಡ್ತೀವಿ. ಪ್ರತಿದಿನ ಫೀಡ್ ಮಾಡ್ತೀವಿ. ಆ ಫೀಡ್ ಮಾಡಿದಾಗ ಏನು ಮೀಥೇನ್ ಗ್ಯಾಸ್ ಪ್ರೊಡ್ಯೂಸ್ ಆಗುತ್ತೆ ಅದನ್ನು ನಾವು ಕ್ಯಾಂಟೀನ್ ಅವ್ರು ಕುಕ್ಕಿಂಗ್ ಪರ್ಪಸ್ಸಿಗೆ ಯೂಸ್ ಮಾಡ್ತಾರೆ. ನಮ್ಮಲ್ಲಿ ಮಿಲ್ಕಿಂಗ್ ಮಿಷಿನ್ನ ನಾವು ಹಾಟ್ ವಾಟರಲ್ಲಿ ಕ್ಲೀನ್ ಇನ್ ಪ್ಲೇಸ್ ಅಂತ ಮಾಡ್ತೀವಿ. ಅಲ್ಲಿಗೆ ನಾವು ಹಾಟ್ ವಾಟರಿಗೆ ನಾವು ಅದನ್ನು ಯೂಸ್ ಮಾಡ್ತೀವಿ. ನೆಕ್ಸ್ಟ್ ನಮ್ಮಲ್ಲಿ ಅದರಿಂದ ಏನು ಓವರ್ಫ್ಲೋ ಬರುತ್ತೆ, ಬಯೋಗ್ಯಾಸಿಗೆ ಬಲೂನಿಗೆ ಸ್ಲರಿ ಫೀಡ್ ಮಾಡಿರ್ತೀವಿ. ಆ ಓವರ್ ಗ್ಯಾಸ್ ಏನು ಸ್ಲರಿ ಬರುತ್ತೆ ಅದನ್ನು ನಾವು ಫಾರ್ಮರು ಆ ಸ್ಲರಿನ ಗಿಡಗಳಿಗೆ ಒಂದಕ್ಕೆ ಫೀಡ್ ಮಾಡ್ತಾರೆ.
ನಿಮ್ಮ ಹಸುಗಳು ಪ್ರತಿಯೊಂದು ತುಂಬ ಕ್ಲೀನಾಗಿ ಕಾಣಿಸ್ತಿದಾವಲ್ವಾ? ಎಷ್ಟು ದಿನಕ್ಕೆ ಒಂದ್ಸಲ ಸ್ನಾನ ಮಾಡಿಸ್ತೀರಾ?
ನಮ್ಮಲ್ಲಿ ನೀವು ನೋಡ್ಬೋದು, ನಮ್ಮಲ್ಲಿ ಯಾವ ಹಸುಗಳನ್ನು ನಾವು ಸ್ನಾನ ಮಾಡಿಸಲ್ಲ.
ಸ್ನಾನನೇ ಮಾಡಿಸಲ್ಲ ವರ್ಷಕ್ಕೊಂದ್ಸಲ ನಾನು.
ನಾನು ಹೇಳಿದ್ನಲ್ಲ, ಶೆಡ್ ಯಾವಾಗ ಹೈಜಿನ್ ಆಗಿರುತ್ತೆ ಆವಾಗ ಹಸುಗಳು ತುಂಬ ಚೆನ್ನಾಗಿರ್ತವೆ, ಕ್ಲೀನಾಗಿರ್ತವೆ. ಯಾಕೆಂದರೆ ಕಟ್ಟಿದಾಗ ಏನು ಹಸುಗಳು ನಾವೇನು ಟೈ ಮಾಡ್ತೀವಿ ಅವಾಗ ಅದಕ್ಕೆ ಓಡಾಡೋಕ್ಕೆ ಸ್ಪೇಸ್ ಇರಲ್ಲ. ಸ್ಪೇಸ್ ಇಲ್ಲದೆ ಇರೋ ಕಾರಣ ಅಲ್ಲೇ ಸಗಣಿ ಇಡುತ್ತೆ, ಅದ್ರ ಮೇಲೆ ಮಲ್ಕೊಳ್ಳುತ್ತೆ. ಆವಾಗ ಇನ್ಫೆಕ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಜಗತ್ತಿನಲ್ಲಿ ಯಾವ ಪ್ರಾಣಿನೂ ಹೌದು ಹೌದು, ಒಳ್ಳೆ ಪ್ರಶ್ನೆ ಬಂತು.
ಈಗೇನು ಕೆಚ್ಚಲು ಬಾವು ಅಂತ ಕರಿತೀವಿ, ಅದು ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಈಗ ಕೆಚ್ಚಲು ಬಾವು ಅಥವಾ ಹಾಲು ಗಟ್ಟಿ ಗಟ್ಟಿಯಾಗಿ ಬರೋದು ಆ ಥರ ಎಲ್ಲ ಆಗುತ್ತಲ್ಲ, ಅದರ ಸಮಸ್ಯೆ ನಿಮಗೆ ಕಂಡು ಬರಲ್ವಾ?
ನಮ್ಮಲ್ಲಿ ಮ್ಯಾಸ್ಟೈಟಿಸ್ ಅಂತ ಏನು ಕರಿತೀವಿ, ಕೆಚ್ಚಲು ಬಾವು ಅಂತ, ತುಂಬ ರೇರ್. ನಮ್ಮಲ್ಲಿ ಆ ಥರ ಕೆಚ್ಚಲು ಬಾವು ಯಾವತ್ತೂ ಬಂದಿಲ್ಲ. ಯಾಕೆ ಅಂದರೆ ನಾನು ಹೇಳಿದ್ನಲ್ಲ, ಕ್ಲೀನಿಂಗ್ is very important. ನಾವೇನು ಹಸುಗಳು ಸಗಣಿ ಮೇಲೆ ಮಲಗ್ತವೆ, ಅವಾಗ ಟೀಟ್ ಓಪನ್ ಇರುತ್ತೆ. ನಾವೇನು ಹಾಲು ಕರೆದು ಆಚೆ ಬಿಡ್ತೀವಿ, ಟೀಟ್ ಓಪನ್ ಇರುತ್ತೆ, ಅವಾಗ ಬ್ಯಾಕ್ಟೀರಿಯಾ ಎಲ್ಲ ಒಳಗಡೆ ಹೋಗ್ತವೆ ಆ ಸಗಣಿ ಮೇಲೆ ಮಲ್ಕೊಳೋದ್ರಿಂದ. ಆವಾಗ ಇನ್ಫೆಕ್ಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ. ಮತ್ತು ಇನ್ನೊಂದು, ನಾವು ಇವಾಗ ಹಸು ಕರು ಹಾಕಿದ ಮೇಲೆ ಗಿಣ್ಣು ಹಾಲು ಅಂತ ತೆಗಿತೀವಲ್ಲ, ಅದು ನೀವು ಹೇಗೆ ಮಾಡ್ತೀರಾ, ಏನು ಮಾಡ್ತೀರಾ?
ಅಂದರೆ ಒಂದು ಹಸು ಅಂತ ತೊಗೊಂಡ್ರೆ ನೀವು ಕರು ಹಾಕಿದಾಗ 2ರಿಂದ 3 ದಿನ ಮಾತ್ರ ಗಿಣ್ಣು ಹಾಲು ಸಿಗೋದು.
ಹ್ಞೂ
ಆ ಗಿಣ್ಣು ಹಾಲನ್ನ ನಾವು 10 ದಿನದವರೆಗೂ ನಾವು ಅದನ್ನು BMC pool ಮಾಡಲ್ಲ, ಬಲ್ಕ್ ಮಿಲ್ಕ್ ಚಿಲ್ಲರ್ ಅಂತ ಕರಿತೀವಿ. ಅದನ್ನು ನಾವು ಪ್ರೊಸೆಸಿಂಗ್ ಮಾಡಲ್ಲ. 10 ದಿನದವರೆಗೂ ನಾವು ಕರುಗೆ ಫೀಡ್ ಮಾಡ್ತೀವಿ. ಅದು ಎಷ್ಟು ಹಾಲು ಬಂದರೂ ನಾವು ಕರುಗೆ ಫೀಡ್ ಮಾಡ್ತೀವಿ. ಗಿಣ್ಣು ಹಾಲು ಅಂತ ನೀವೇನು ಕರೆದ್ರಿ ಅದು 2ರಿಂದ 3 ದಿನ ಮಾತ್ರ ಬರುತ್ತೆ. ಯೆಲ್ಲೋ ಕಲರ್ ಏನಿರುತ್ತೆ ಅದು ಮಾತ್ರ ಗಿಣ್ಣು ಹಾಲು. ಯಾವಾಗಲೇ ನಮ್ಮಲ್ಲಿ 4ರಿಂದ 5 ತಳಿಗಳನ್ನ ನಾವು ಸಾಕಿದ್ದೀವಿ. ನೀವೇನು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್ ನೋಡ್ತಿದ್ರಾ, ಇದು HF ಅಂತ ಕರಿತೀವಿ, ಹೋಲ್ಸ್ಟೀನ್ ಫ್ರೀಷಿಯನ್. ನೆಕ್ಸ್ಟ್ ಇದು ಬ್ರೌನ್ ಕಲರ್ ಏನು ನೋಡ್ತಿದ್ದೀರಾ, ಇದು ಜೆರ್ಸಿ ಹಸು. ನೆಕ್ಸ್ಟ್ ಆ ಕಡೆ ವೈಟ್ ಕಲರ್ ಏನು ನೋಡ್ತಿದ್ದೀರಾ, ಹಾನ್ಸ್ ಇದಾವಲ್ವ, ಅವೆಲ್ಲ ನಮ್ದು ಕರ್ನಾಟಕದ ತಳಿಗಳು, ಲೋಕಲ್ ಬ್ರೀಡ್ಸ್. ಅದನ್ನ ಪ್ರೊಡಕ್ಷನ್ ಅಂತ ತೊಗೊಂಡ್ರೆ per day 4 to 5 litres ಇರುತ್ತೆ.
ಹಳ್ಳಿಕಾರು.
ಹಾಗಾಗಿ ನಾವು ಅವನ್ನ ವ್ಯವಸಾಯ ಮಾಡೋಕ್ಕೆ ಯೂಸ್ ಮಾಡ್ತಿದ್ದೀವಿ. ನೆಕ್ಸ್ಟು ನಾವು HF ಅಂತ ತೊಗೊಂಡ್ರೆ per day 25 to 30 litres ಇರುತ್ತೆ. ಒಂದು ಜೆರ್ಸಿ ಅಂತ ತೊಗೊಂಡ್ರೆ 20 to 25 litres per day production ಇರುತ್ತೆ. ಇವು ನಮ್ಮ ಅಮೃತ್ ಮಹಲ್ ಹಸುಗಳು. ಇವು ಸಹ ನಮ್ಮದು ಕರ್ನಾಟಕದ ತಳಿಗಳು, ಲೋಕಲ್ ಬ್ರೀಡ್ಸ್. ನಮ್ಮದು ಸಾಹಿವಾಲ್ ತಳಿ, ಇದು ಗುಜರಾತ್ ತಳಿ. ನಮ್ಮ ಫಾರ್ಮಲ್ಲಿ ಕ್ರಾಸ್ ಬ್ರೀಡ್ ಯಾವೂ ಇಲ್ಲ, ಎಲ್ಲ ಸಾರಿ ಪ್ಯೂರ್ ಬ್ರೀಡ್ ಯಾವೂ ಇಲ್ಲ, ಎಲ್ಲ ಕ್ರಾಸ್ ಬ್ರೀಡೆ. ನಮ್ಮಲ್ಲಿ ಇಲ್ಲಿನ ವಾತಾವರಣಕ್ಕೆ ಯಾವ ಪ್ಯೂರ್ ಬ್ರೀಡ್ ಅಡ್ಜಸ್ಟ್ ಆಗಲ್ಲ. ಹಾಗಾಗಿ ನಮ್ಮ ಹತ್ರ ಇಲ್ಲಿರೋವೆಲ್ಲ ಕ್ರಾಸ್ ಬ್ರೀಡೆ. ಇದು ನೋಡಿ, ಇದು ನಮಗೆ ನಾಟಿ ಕ್ರಾಸ್ ಥರ ಸಿಗುತ್ತೆ. ಇದೇನು ಇದ್ರ ಹೆಸರು ಬಂದು ಜೆಲ್ಲಿ ಅಂತ ಕರಿತೀವಿ, ನಾಟಿ ಕ್ರಾಸ್.
ಇದು ಯಾವ ತಳಿ? ಜಲ್ಲಿ.
ಆಲ್ರೆಡಿ 11 years old.
ನಾಟಿ ಕ್ರಾಸ್ ನಮ್ಮ ಕಡೆ ಎಲ್ಲ ಸಣ್ಣಗಿರ್ತವೆ, ಇಷ್ಟೊಂದು ಕೆಚ್ಚಲು ಇರಲ್ಲ.
ಇದು ನಾವು ಗ್ರೋತಿಂಗ್ ಇದೆ, ಕ್ರಾಸ್ ಬರುತ್ತೆ, ನಾಟಿ ಕ್ರಾಸಲ್ಲಿ ಕ್ರಾಸ್ ಬರುತ್ತೆ.
ಓಕೆ
ಜೆರ್ಸಿ ಪ್ಲಸ್ ನಾಟಿ ಕ್ರಾಸಲ್ಲಿ ಹುಟ್ಟಿರೋದು ಇದು.
ಓಕೆ, ಕಲರ್ ಮಾತ್ರ ನಾಟಿ ಹಸು ಥರ ಬಂದಿದೆ.
ವೈಟ್ ಇದೆ. ಹೌದು. ಪ್ರಾಡಕ್ಟ್ ನಾವು 11 years ಇದು ಆಲ್ರೆಡಿ ನಮಗೆ 10 ಕರು ಕೊಟ್ಟಿದೆ.
ಜೆರ್ಸಿ 10 ಹಸು ಹಾಕಿದೆ. ಒಂದು ಹಸು ಜೀವಿತಾವಧಿಯಲ್ಲಿ ಒಟ್ಟು ಎಷ್ಟು ಹಸುಗಳ ಕರುಗಳನ್ನ ಹಾಕುತ್ತೆ?
10 ಹೇಳ್ತೀನಿ ಅದನ್ನು. ನಮ್ಮದು ಹಸು ಅಂತ ತೊಗೊಂಡ್ರೆ ನಾವು ನಮ್ಮ AkshayaKalpa ಹಸು ಅಂತ ತೊಗೊಂಡ್ರೆ ಲೈಫ್ ಸ್ಪ್ಯಾನ್ ಬಂದು 15ರಿಂದ 20 ವರ್ಷ ಲೈಫ್ ಸ್ಪ್ಯಾನ್ ಇರುತ್ತೆ. ಒಂದು ಹಸು ಜೆಸ್ಟೇಷನ್ ಡೇಸ್ ಅಂತ ತೊಗೊಂಡ್ರೆ 9 months 9 days plus or minus ಇರುತ್ತೆ. ನಾವು ಒಂದು ಹಸುನಲ್ಲಿ ನಾವು 12ರಿಂದ 13 ಕರು ಪಡಿಬೋದು.
ಒಂದೆರಡರಿಂದ. ಸರಾಸರಿ ಹಾಲುಗಳು ಎಷ್ಟು ಕೊಡುತ್ತಕ್ಕ, ಅಂದರೆ ಪೀರಿಯಡ್ ಮೇಲೆ?
ನಾವು ಲ್ಯಾಕ್ಟೇಷನ್ ಅಂತ ತೊಗೊಂಡ್ರೆ ಫಸ್ಟ್ ಲ್ಯಾಕ್ಟೇಷನ್ನು ಸೆಕೆಂಡ್ ಲ್ಯಾಕ್ಟೇಷನ್ ಅಂತ ತೊಗೊಂಡ್ರೆ ಫಸ್ಟ್ ಲ್ಯಾಕ್ಟೇಷನ್ಗಿನ್ನ ಸೆಕೆಂಡ್ ಲ್ಯಾಕ್ಟೇಷನಲ್ಲಿ 1 ಲೀಟರ್ 2 ಲೀಟರ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ.
ಮತ್ತೆ ಅದೇ ಥರ ವಯಸ್ಸಾದಂಗೆ ಕಡಿಮೆ ಆಗುತ್ತಾ?
ಹೌದು, 6 ಲ್ಯಾಕ್ಟೇಷನ್ 7 ಲ್ಯಾಕ್ಟೇಷನ್ಗೆಲ್ಲ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಹೋಗುತ್ತೆ. ಸೇಮ್ ಪ್ರೊಡಕ್ಷನ್ ಇರುತ್ತೆ, ಇಲ್ಲ 1 ಲೀಟ್ರ್ 2 ಲೀಟ್ರ್ ಕಡಿಮೆ ಆಗ್ತಾ ಹೋಗುತ್ತೆ.
ಮತ್ತೆ ಕಾಯಿಲೆಗಳು ಹೇಗೆ ನಿಯಂತ್ರಣ ಮಾಡ್ತೀರಾ ನೀವು?
ನಮ್ಮಲ್ಲಿ ಕಾಯಿಲೆಗಳು ತುಂಬ ಕಡಿಮೆ, ಯಾವ ಹಸುಗೂ ನಮ್ಗೆ ಕಾಯಿಲೆ ಬರಲ್ಲ. ನಾನು ಹೇಳ್ದೆ ಆವಾಗಲೇ, ಶೆಡ್ಡು ಹೈಜೀನ್ ಆಗಿದ್ದರೆ ಯಾವ ಸಮಸ್ಯೆನೂ ಬರಲ್ಲ. ನಮ್ಮಲ್ಲಿ 4 ಮಂತ್ಸ್ಗೆ ಒಂದ್ಸಲ ಡಿವಾರ್ಮಿಂಗ್ ಅಂತ ಮಾಡ್ತೀವಿ. ಜಂತು ಹುಳದ್ದು ನಾವು ಟ್ಯಾಬ್ಲೆಟ್ ಹಾಕ್ತೀವಿ, ಆ ಡಿವಾರ್ಮಿಂಗ್ ಮಾಡ್ತೀವಿ. 6 ತಿಂಗಳಿಗೊಂದ್ಸಲ ವ್ಯಾಕ್ಸಿನೇಷನ್ ಅಂತ ಮಾಡ್ತೀವಿ. ಈ FMD vaccine ಮಾಡ್ತೀವಿ 6 ಮಂತ್ಸ್ಗೊಂದ್ಸಲ. ಫುಟ್ ಆ್ಯಂಡ್ ಮೌತ್ ಡಿಸೀಸ್ ಅಂತ ಕರಿತೀವಿ, ಕಾಲು ಬಾಯಿ ಜ್ವರ ಅಂತ.
ಕಾಲು ಬಾಯಿ ರೋಗ.
ಅದಕ್ಕೆ ನಾವು ವ್ಯಾಕ್ಸಿನ್ ಮಾಡಿಸ್ತೀವಿ. LSD ಅಂತ ಒಂದು ವ್ಯಾಕ್ಸಿನ್ ಮಾಡಿಸ್ತೀವಿ, ಲಿಂಪಿನ್ ಸ್ಕಿನ್ ಡಿಸೀಸ್ ಅಂತ. ಅದನ್ನು ನಾವು ವ್ಯಾಕ್ಸಿನ್ ಮಾಡಿಸ್ತೀವಿ. ವರ್ಷಕ್ಕೊಂದ್ಸಲ ಅದು ವ್ಯಾಕ್ಸಿನ್ ಇರುತ್ತೆ. ಹಂಗಾಗಿ ನಮ್ಮಲ್ಲಿ ಕಾಯಿಲೆಗಳು ಬರಲ್ಲ. ಹೇಳ್ದೆ ಆವಾಗಲೇ ನಮ್ಮಲ್ಲಿ ನಾವೇನು ಹೇಳ್ದೆ ಆವಾಗಲೇ ಮಾಡೆಲ್ ಫಾರ್ಮ್ ಅಂತ. ಈ ನಮ್ಮ ಮಾಡೆಲ್ ಫಾರ್ಮಲ್ಲಿ ತುಂಬ ಡಾಟಾಸ್ನ ಕಲೆಕ್ಟ್ ಮಾಡ್ತೀವಿ. ತುಂಬ ಅಂದರೆ ತುಂಬ ಡಾಟಾಸ್. ನೀವು ನೋಡ್ಬೋದು, ಇದು ಬೋರ್ಡ್ ಅಂತ ತೊಗೊಂಡ್ರೆ ಕಾಫ್ ಬಾಡಿ ವೇಟ್ ಮಾಡ್ತೀವಿ. ಕರು ಏನು ಹುಟ್ಟಿರುತ್ತೆ ಆವಾಗಿಂದ ಹಿಡಿದು 3 ಡೇಸು 4 ಡೇಸ್ಗೊಂದ್ಸಲ ಕಾಫ್ ಬಾಡಿ ವೇಟ್ನ ಮಾಡ್ತೀವಿ. ಅಲ್ಲಿ ವೇಯಿಂಗ್ ಸ್ಕೇಲ್ ಇರುತ್ತೆ. ಆ ವೇಯಿಂಗ್ ಸ್ಕೇಲಲ್ಲಿ ನಾವು ಕರುನ ಅಲ್ಲಿ ಕರ್ಕೊಂಬಂದು ವೆಯ್ಟ್ ಮಾಡ್ತೀವಿ. ಅದೇನು ತೂಕ ಮಾಡ್ತೀವಿ, ನೆಕ್ಸ್ಟ್ ನಾವು ಅದನ್ನು ಕ್ಯಾಲ್ಕುಲೇಷನ್ ಮಾಡ್ತೀವಿ. ಒಂದು ದಿನಕ್ಕೆ ನೀವು ನೋಡ್ಬೋದು, ನಮ್ಮಲ್ಲಿ HF ಕರು ಅಂತ ತೊಗೊಂಡ್ರೆ ಪರ್ ಡೇ ಗ್ರೋತಿಂಗು 560 ಗ್ರಾಮ್ ಇರುತ್ತೆ. ಅಂದರೆ ಅರ್ಧ kg ಬೆಳವಣಿಗೆ ಆಗ್ತಿದೆ ನಮ್ಮ ಫಾರ್ಮಲ್ಲಿ HF ಕರು. ಜೆರ್ಸಿ ಅಂತ ತೊಗೊಂಡ್ರೆ 520 ಗ್ರಾಮ್ ಬೆಳವಣಿಗೆ ಆಗ್ತಿದೆ. ಲೋಕಲ್ ಬ್ರೀಡ್ಸ್ ಹಳ್ಳಿಕಾರ್ ಅಂತ ತೊಗೊಂಡ್ರೆ 740 ಗ್ರಾಮ್ ಪರ್ ಡೇ ಗ್ರೋತಿಂಗ್ ಇದೆ. ಅಂದರೆ ಅರ್ಧ kgಗಿನ್ನ ಕರುಗಳು ಒಂದು ದಿನಕ್ಕೆ ಚೆನ್ನಾಗಿ ಯಾವ ಬೆಳೀತಾ ಇರ್ತವೆ ಹೌದಷ್ಟೇ ಫಾರ್ಮ್ ಮ್ಯಾನೇಜ್ ಮಾಡೋಕ್ಕೆ ಅದು ಒಂದು ಎಕ್ಸಾಂಪಲ್. ಯಾಕೆಂದರೆ ಕರುನ ನಾವು ಯಾವ ಯಾವ ರೀತಿ ಸಾಕೋಕ್ಕೆ ಟ್ರೈ ಮಾಡ್ತೀವಿ, ಕರು ಸಾಕೋದ್ರಿಂದ ನಾವು ಮುಂದೆ ಮಾಡಲ್ ಫಾರ್ಮ್ ನಮ್ದು ತುಂಬ ಚೆನ್ನಾಗಾಗುತ್ತೆ. ಕರುಗಳ ಬೆಳವಣಿಗೆ ತುಂಬ ಇಂಪಾರ್ಟೆಂಟ್.
ಸೊ ಮತ್ತೆ ಇಲ್ಲಿ
ನೆಕ್ಸ್ಟು ನಮ್ಮಲ್ಲಿ ನೀವು ನೋಡಬಹುದು, ನಮ್ಮಲ್ಲಿ ಹರ್ಡ್ ಅಂತ ತೊಗೊಂಡ್ರೆ ಸೆಗ್ರಿಗೇಷನ್ ಮಾಡಿರ್ತೀವಿ. ಇದು ಕ್ರಾಸ್ ಬ್ರೀಡ್ ಯೂನಿಟ್, ಇದು ಮಿಲ್ಕಿಂಗ್ ಹರ್ಡು, ಇದು ಲೋಕಲ್ ಬ್ರೀಡ್ಸು. ಟೋಟಲ್ ನಮ್ಮಲ್ಲಿ 49 ಹರ್ಡ್ಸ್ ಇದೆ. ನಾನು ಆವಾಗಲೇ ಹೇಳಿದೆ TMR ಅಂತ, ಇದು ನಮ್ಮದು TMR chart. ನೀವು ನೋಡ್ಬೋದು ನಮ್ಮ TMR ಚಾರ್ಟಲ್ಲಿ 3 to 6 months, 6 to 12 months, ಇದು ಪ್ರೆಗ್ನೆಂಟ್ ಟೀಫರ್ಸು, ಇದು ಹಳ್ಳಿ ಕಾರು, ಇದು ಅರ್ಲಿ ಲ್ಯಾಕ್ಟೇಷನ್, ಇದು ಮಿಡ್ ಲ್ಯಾಕ್ಟೇಷನ್, ಇದು ಡ್ರೈ ಯೂನಿಟ್. ನಾವು ಒಂದು ಹಸು ಕರು ಅಂತ ತೊಗೊಂಡ್ರೆ ನಂಬರ್ ಆಫ್ ಅನಿಮಲ್ಸ್ ಎಷ್ಟೆಷ್ಟಿದಾವೆ ಆ ಕಂಪಾರ್ಟ್ಮೆಂಟಲ್ಲಿ ಅಂತ ಬರೆದಿರ್ತೀವಿ. ನೆಕ್ಸ್ಟ್ ನಾನು ಹೇಳಿದೆ ಫೀಡ್ ಬಗ್ಗೆ ಎಷ್ಟೆಷ್ಟು ಅಂತ ಇದರಲ್ಲಿ ಕ್ಯಾಲ್ಕುಲೇಷನ್ ಮಾಡಿರ್ತೀವಿ. ಇಷ್ಟನ್ನೇ ನಾವು ಫೀಡ್ ಮಾಡೋದು. ನಾನು ಹೇಳ್ದೆ ಹ್ಯಾಂಡ್ ಮಿಲ್ಕಿಂಗ್ ಇಲ್ಲ, ಎಲ್ಲ ಹಸುಗಳು ನಾವು ಮಿಷಿನ್ ಮಿಲ್ಕಿಂಗೇ ಇರೋದು. ನಮ್ಮಲ್ಲಿ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಎರಡು ಟೈಮ್ ಮಿಲ್ಕಿಂಗ್ ಮಾಡ್ತೀವಿ. ಮಾರ್ನಿಂಗ್ 6 to 7 ಮಾಡ್ತೀವಿ, ಈವ್ನಿಂಗ್ 4:30 to 5:30 ಮಾಡ್ತೀವಿ. ನಮ್ಮಲ್ಲಿ ಹಸುಗಳೆಲ್ಲ ಹೋಲ್ಡಿಂಗ್ ಏರಿಯಾಗೆ ಬರ್ತವೆ. ಅಲ್ಲಿಂದ 1 by 1 1 by 1 7 animals ಇಲ್ಲಿಗೆ ಬರ್ತವೆ. ಆ ಕಡೆ ಫೇಸ್ ಇರುತ್ತೆ, ಈ ಕಡೆ ಅಡ್ಡರ್ ಇರುತ್ತೆ. ನಾನು ಹೇಳ್ದೆ ಆವಾಗಲೇ ಕ್ಲೀನ್ ಮಿಲ್ಕ್ ಪ್ರೊಡಕ್ಷನ್ ಅಂತ ಫಾಲೋ ಮಾಡ್ತೀವಿ. ನಮ್ಮಲ್ಲಿ ಕೆಲವು ಫಾಲೋಅಪ್ಸ್ ಇರುತ್ತೆ, ಅದನ್ನು ಫಾಲೋಅಪ್ ಮಾಡಿಸ್ತೀವಿ. ಯಾಕೆ ಅಂತಂದರೆ ನಮ್ದು ಏನು ನಾರ್ಮಲ್ ವಾಟ್ರ್ ಬರುತ್ತೆ, ನಾರ್ಮಲ್ ವಾಟ್ರಲ್ಲಿ ಟೀಟ್ನ ಫಸ್ಟು ವಾಶ್ ಮಾಡ್ತೀವಿ. ಟೀಟ್ನ ವಾಶ್ ಮಾಡಿ, ಯಾಕೆಂದರೆ ಕ್ಲೀನ್ ಮಿಲ್ಕ್ ಪ್ರೊಡಕ್ಷನ್ ಅಂತ ನಾನು ಆವಾಗಲೇ ಹೇಳ್ದೆ.
ಟೀಟ್ ಅಂದರೆ ಕೆಚ್ಚಲ.
ಕೆಚ್ಚಲು ತೊಟ್ಟಿರುತ್ತಲ್ಲ, ಆ ತೊಟ್ಟನ್ನ ಫಸ್ಟು ಕ್ಲೀನ್ ಮಾಡ್ತೀವಿ ನಾರ್ಮಲ್ ವಾಟ್ರಲ್ಲಿ. ನೆಕ್ಸ್ಟ್ ನಾವು ಟವಲ್ ಯೂಸ್ ಮಾಡ್ತೀವಿ. ಒಂದು ಹಸು ಯೂಸ್ ಮಾಡಿದ ಟವಲ್ನ ಇನ್ನೊಂದು ಹಸು ಯೂಸ್ ಮಾಡಲ್ಲ. ಇವೇನು ನೀವು 4 ಕಾರ್ನರಲ್ಲಿ 4 ಟೀಟ್ನ ವೈಪ್ ಮಾಡ್ತೀವಿ, ಒರೆಸ್ತೀವಿ. ಒರೆಸಾದ್ಮೇಲೆ ನೆಲಕ್ಕೆ ಹಾಲು ಕರಿತೀವಿ. ನೆಲಕ್ಕೆ ಹಾಲು ಕರೆಯೋ ಉದ್ದೇಶ, ಅದ್ರ ಏನಾದ್ರು ಕ್ಲಾಟ್ಸ್ ಇದೆಯಾ, ಹಾಲಿನ ಕಲರ್ ಏನಾದ್ರು ಚೇಂಜ್ ಇದೆಯಾ ಅಂತ ಚೆಕ್ ಮಾಡ್ತೀವಿ. ಅಂದರೆ ಹಾಲು ಚೆನ್ನಾಗಿದೆಯಾ.
ಗುಡ್ ಅಥವಾ ಬ್ಯಾಡ್ ಅದನ್ನು ಚೆಕ್ ಮಾಡೋಕ್ಕೆ ನಾವು ನೆಲಕ್ಕೆ ಹಾಲು ಕರಿತೀವಿ. ನೆಲಕ್ಕೆ ಹಾಲು ಕರೆದಾದ್ಮೇಲೆ ವಿ ಡಿಪ್ ಅಂತ ಮಾಡ್ತೀವಿ. ಇದನ್ನು ವಿ ಡಿಪ್ ಅಂತ ಕರಿತೀವಿ. ಇದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಪ್ಲಸ್ ಗ್ಲಿಸರಿಲ್ ಇರುತ್ತೆ. 8% ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತೆ, 72% ಗ್ಲಿಸರಲ್ ಇರುತ್ತೆ. ಇದನ್ನು ನಾವು ಮಾಯ್ಶ್ಚರೈಸರ್ ಥರ ಯೂಸ್ ಮಾಡ್ತೀವಿ. ನೆಕ್ಸ್ಟು ಅದನ್ನು ಮತ್ತೆ ವೈಪ್ ಮಾಡ್ತೀವಿ. ವೈಪ್ ಮಾಡಿ ಈ ಮಿಷಿನ್ನ ಅಟ್ಯಾಚ್ ಮಾಡ್ತೀವಿ.
ಆ ವಿ ಡಿಪ್ ಯೂಸ್ ಮಾಡೋ ರೀಸನ್?
ಅಂದರೆ ಯಾವ್ದಾದ್ರು ಟೀಟಲ್ಲಿ ಬ್ಯಾಕ್ಟೀರಿಯಾಸ್ ಇರುತ್ತೆ, ನಾನು ಹೇಳ್ದೆ ಆವಾಗಲೇ ಟೀಟ್ ಓಪನ್ ಇರುತ್ತೆ.
ಹಾಂ.
ನೆಕ್ಸ್ಟ್ ಅದರಲ್ಲಿ ಟೀಟಲ್ಲಿ ಏನಾದ್ರು ಬ್ಯಾಕ್ಟೀರಿಯಾಸ್ ಇದ್ದರೆ ನಾವು ಇದನ್ನು ಡಿಪ್ ಮಾಡೋದ್ರಿಂದ ಆ ಬ್ಯಾಕ್ಟೀರಿಯಾಸ್ ಡೆಡ್ ಆಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಯೂಸ್ ಮಾಡ್ತೀವಿ. ನೆಕ್ಸ್ಟ್ ನಾವು ಕ್ಲಸ್ಟರ್ನ ಅಟ್ಯಾಚ್ ಮಾಡ್ತೀವಿ. ನೆಕ್ಸ್ಟ್ ನಮ್ಮಲ್ಲಿ ಪ್ರೆಷರ್ ಫಿಕ್ಸ್ ಮಾಡಿರ್ತೀವಿ. ಪ್ರೆಷರ್ ಗೇಜ್ ಇರುತ್ತೆ ಅಲ್ಲಿ 370 to 380 mmHgನ ಪ್ರೆಷರ್ನ ಫಾಲೋ ಮಾಡ್ತೀವಿ. ಅದು ಫಾಲೋ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಹಸುಗೆ ತೊಂದರೆ ಆಗಲ್ಲ. ನೆಕ್ಸ್ಟು ಕೆಲವು ರೈತರು ಹೇಳ್ತಾರೆ ಬ್ಲಡ್ ಬರೋದು, ಆ ಥರ ಏನು ಪ್ರಾಬ್ಲಮ್ ಆಗಲ್ಲ. ಕರು ಯಾವ ರೀತಿ ಹಸು ಹತ್ರ ಹಾಲು ಕುಡಿಯುತ್ತೆ ಅದೇ ರೀತಿ ಇವು ಶೆಲ್ ಏನಿರುತ್ತೆ ಇವು ಜಸ್ಟ್ ಸಕ್ ಮಾಡ್ತವೆ. ಇದು ಪವರಿಂದಲೇ ವರ್ಕ್ ಆಗೋದು. ಆ ಕಡೆ ಸೈಡ್ ಕಂಪ್ರೆಸರ್ ಇರುತ್ತೆ, ಪವರಿಂದಲೇ ವರ್ಕ್ ಆಗೋದು. ಇದು ಏರ್ ಪೈಪ್ ಅಂತ ಕರಿತೀವಿ. ನೆಕ್ಸ್ಟ್ ನೀವು ಇದನ್ನ ನೋಡ್ಬೋದು, ಮಿಲ್ಕ್ ಮೀಟ್ರ್ ಅಂತ ಕರಿತೀವಿ ಇದನ್ನ. ಇದು ಮಿಲ್ಕ್ ಮೀಟ್ರ್ ಅಂತ ಕರಿತೀವಿ. ಈ ಮಿಷಿನ ನಾನು ಯಾವ ಹಸುಗೆ ಅಟ್ಯಾಚ್ ಮಾಡಿರ್ತೀನಿ, ಎಷ್ಟು ಕ್ವಾಂಟಿಟಿ ಬಂದಿದೆ ಅನ್ನೋ ಇದರಲ್ಲಿ ರೆಕಾರ್ಡ್ ಆಗ್ತಾ ಹೋಗುತ್ತೆ. ಒಂದೇ ಸಲ ನಾವು 15 ಮಿನಿಟ್ಸಿಗೆ 7 ಅನಿಮಲ್ಸ್ ಹಾಲು ಕರಿತೀವಿ.
ಸೊ ಈಗ ಅವರೇಜ್ 10 ಲೀಟರ್ ಹಾಲು ಕರಿಬೇಕು ಅಂತಂದರೆ ಒಂದು ಹಸುನಲ್ಲಿ ಇದು ಎಷ್ಟು ಟೈಮ್ ತಗೊಳುತ್ತೆ?
10 ಹಸು ಬರಲಿ, 10 ಲೀಟ್ರ್ ಬರಲಿ, 15 ಲೀಟ್ರ್ ಬರಲಿ, 5ರಿಂದ 7 ನಿಮಿಷಕ್ಕೆ ಹಾಲು ಬಂದಿರುತ್ತೆ.
ಎಷ್ಟು ಲೀಟ್ರ್ ಆದ್ರೂ
ಎಷ್ಟು ಲೀಟ್ರ್ ಆದರೂ 5ರಿಂದ 7 ನಿಮಿಷಕ್ಕೆ ಹಾಲು ಬರುತ್ತೆ.
ಅದು ಹಸುಗಳ ಮೇಲೆ ಪ್ರೆಷರ್ ಕ್ರಿಯೇಟ್ ಆಗಲ್ವಾ?
ಏನು ಪ್ರೆಷರ್ ಆಗಿರಲ್ಲ, ಜಸ್ಟ್ ಸಕ್ ಮಾಡುತ್ತಷ್ಟೆ.
ಓಕೆ.
40 into 60, 40 milking ಇರುತ್ತೆ, 60 ರೆಸ್ಟ್ ಇರುತ್ತೆ ಮಿಷಿನ್ಗೆ.
ಹ್ಞೂ ಹ್ಞೂ.
ನೆಕ್ಸ್ಟ್ ಈ ಪೈಪಲ್ಲಿ ಇಲ್ಲಿ ಕಂಟೈನರಿಗೆ ಬರುತ್ತೆ ಹಾಲೆಲ್ಲ. ಈ ಕಂಟೈನರಿಗೆ ಬಂದು ಈ ಪೈಪಿಂದ ನಾವು ಹಾಲು ತಗೋತೀವಿ. ಕ್ಯಾನಿಗೆ ಹಾಲು ತಗೊಂಡು ಅದನ್ನು AMCU ಅಂತ ಕರಿತೀವಿ, ಆಟೋಮೆಟಿಕ್ ಮಿಲ್ಕ್ ಕಲೆಕ್ಷನ್ ಯೂನಿಟ್ ಅಂತ. ಇದರಲ್ಲಿ ನಾವು fat and SNF check ಮಾಡ್ತೀವಿ. ಕೊಬ್ಬಿನಂಶ plus solid not fat SNF check ಮಾಡ್ತೀವಿ. ಚೆಕ್ ಮಾಡಾದ್ಮೇಲೆ 7 ಟೆಸ್ಟ್ ಮಾಡ್ತೀವಿ ನಾವಲ್ಲಿ. COB ಅಂತ ಮಾಡ್ತೀವಿ, ಕ್ಲಾಟ್ ಆ್ಯಂಡ್ ಬಾಯ್ಲಿಂಗ್ ಅಂತ, HS ಅಂತ ಮಾಡ್ತೀವಿ, ಹೀಟ್ ಸ್ಟೆಬಿಲಿಟಿ ಅಂತ, ಎಥನಾಲ್ ಟೆಸ್ಟ್ ಮಾಡ್ತೀವಿ. ಮಾಡೋ ಉದ್ದೇಶ ಯಾವ್ದಾರು ಹಸು ಏನಾರು ಯಾವ್ದಾರು ನಾವು ಆ್ಯಂಟಿಬಯೋಟಿಕ್ಸ್ ಯೂಸ್ ಮಾಡಿದರೆ, ನಮ್ಮಲ್ಲಿ ಆ್ಯಂಟಿಬಯೋಟಿಕ್ಸ್ ಯೂಸ್ ಮಾಡಲ್ಲ, ಅಕಸ್ಮಾತ್ ಮಾಡಿದರೆ ಅದರಲ್ಲಿ ಪಾಸಿಟಿವ್ ಬರುತ್ತೆ. ಆ ಪಾಸಿಟಿವ್ ಬಂದರೆ ನಾವು ಹಾಲನ್ನ ರಿಜೆಕ್ಟ್, ಡಿಸ್ಕಾರ್ಡ್ ಮಾಡ್ತೀವಿ ಎಲ್ಲದು.
ಎಲ್ಲ ಇಲ್ಲಿ ಎಲ್ಲ ಸಿಸ್ಟಮೆಟಿಕ್ಕಾಗೇ ಆಗುತ್ತೆ, ಯಾವುದೂ ಹ್ಯಾಂಡ್ ಟಚ್ ಇಲ್ಲ
ಹೌದು, ಯಾವುದು ಹ್ಯಾಂಡ್ ಟಚ್ ಇಲ್ಲ. ಇಲ್ಲಿ 7 ಟೆಸ್ಟು ನೆಗೆಟಿವ್ ಬಂದರೆ ಮಾತ್ರ ಅದನ್ನು ಬಲ್ಕ್ ಮಿಲ್ಕ್ ಚಿಲ್ಲರ್ ಅಂತ ಕರಿತೀವಿ.
ಈ ಕಡೆ.
ಬನ್ನಿ ತೋರಿಸಿ.
ಬರ್ಬೋದಾ ನಾವು ಒಳಗೆ?
ನೋಡ್ಬೋದು, ಬಲ್ಕ್ ಮಿಲ್ಕ್ ಚಿಲ್ಲರ್ ಅಂತ ಕರಿತೀವಿ. ಇದಕ್ಕೆ ನಾವು ಹಾಲನ್ನ ಡಂಪ್ ಮಾಡ್ತೀವಿ.
ಇದು ಅದು ಎರಡು ಚಿಲ್ಲರ?
ಹೌದು, ಇದು ಬಲ್ಕ್ ಮಿಲ್ಕ್ ಚಿಲ್ಲರ್. ಮುಂದೆ ಇರೋದು ಟ್ಯಾಂಕು, 500 ಲೀಟರ್ ಕೆಪಾಸಿಟಿ. ಅದು ಹಿಂದೆ ಇರೋದು TSS, thermal storage system.
Okay,
Backup ಇದು. ಬ್ಯಾಟ್ರಿ ಇಲ್ಲ, ಪವರ್ ಇಲ್ಲ ಅಂತಂದರೆ 7 ಅವರ್ಸ್ ಅದು ಬ್ಯಾಕಪ್ ಮಾಡುತ್ತೆ.
ಬ್ಯಾಕಪ್ ಆಗುತ್ತೆ.
ಹೌದು. ನೆಕ್ಸ್ಟ್ ಈ ಟ್ಯಾಂಕರಿಂದ ಹಾಲು, ಟ್ಯಾಂಕರ್ ಬಂದು ಈ BMCಯಿಂದ ಹಾಲು ನಮ್ಮ ಪ್ಲ್ಯಾಂಟಿಗೆ ಲಿಫ್ಟ್ ಆಗುತ್ತೆ. ಅಲ್ಲಿ ಪ್ರೊಸೆಸಿಂಗ್ ಸ್ಟಾರ್ಟ್ ಆಗುತ್ತೆ.
ಓಕೆ.